ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲ ಹಬ್ಬಗಳಂತೆ ಪಿತೃಪಕ್ಷವೂ ಸಹ ಒಂದು ಪ್ರತಿ ವರ್ಷ ಬರ್ತಕ್ಕಂಥದ್ದು. ಈ ಪಿತೃಪಕ್ಷ ಹಬ್ಬಗಳಿಗಿಂತ ಶ್ರೇಷ್ಠವಾದದ್ದು. ಮನುಷ್ಯ ಹುಟ್ಟದ ಮೇಲೆ ಮನುಷ್ಯನಿಗೆ ಅಂತ್ಯ ಅನ್ನೋದು ಇರಲೇಬೇಕು, ಸಾವು ಅನ್ನೋದು ಬರಲೇಬೇಕು, ಅದು ವಿಧಿ ಲಿಖಿತ ಆಗಿರುತ್ತೆ, ಯಾರು ಅದರಿಂದ ತಪ್ಪಿಸ್ಕೊಳಕ್ ಆಗೋದಿಲ್ಲ. ಆದ್ರೆ ಬದುಕಿರುವಾಗ ಯಾವ ರೀತಿ ಬದುಕ್ತಾರೆ, ಯಾವ ರೀತಿ ಅವರನ್ನ ನೋಡ್ತಾರೆ ಅನ್ನೋದೇ ತುಂಬಾ ಮುಖ್ಯ ಆಗಿರುತ್ತೆ. ತಂದೆ ತಾಯಿರನ್ನ ಎಷ್ಟೋ ಚೆನ್ನಾಗಿ ನೋಡ್ಕೊಳ್ಬೇಕು, ಹಿರಿಯರನ್ನ ಗೌರವಿಸ್ಬೇಕು, ಅತ್ತೆ ಮಾವಂದಿರ ಸೇವೆ ಮಾಡ್ಬೇಕು. ಇರುವಾಗ ಅವರಿಗೆ ಆದರಿಸಿ, ಗೌರವಿಸಿ, ಪ್ರೀತಿಸಿ ಅವರ ಒಡನಾಟದಲ್ಲಿ, ಸಾಂಗತ್ಯದಲ್ಲಿ, ಬಾಂಧವ್ಯದಲ್ಲಿ ಅಪಾರವಾದ ಸಂತೋಷವನ್ನ ಪಡಿಬೇಕಾಗುತ್ತೆ, ಅವರ ಆಶೀರ್ವಾದವನ್ನ ಪಡಿಬೇಕಾಗುತ್ತೆ. ಇದು ತುಂಬಾ ಮುಖ್ಯವಾಗಿ ಇರ್ತಕ್ಕಂಥದ್ದು. ಬದುಕಿರುವಾಗ ಚೆನ್ನಾಗಿ ನೋಡ್ಕೊಳ್ಬೇಕು ಆಗಿರೋದು ಎಲ್ಲರ ಕರ್ತವ್ಯ ಆಗಿರುತ್ತೆ. ಜೊತೆಗೆ ಅವರು ಹೋದ ನಂತರ ಶ್ರಾದ್ದ ಕರ್ಮಗಳನ್ನ ಸರಿಯಾದ ರೀತಿಯಲ್ಲಿ ಮಾಡ್ಬೇಕು. ಇವತ್ತಿನ ಕಾಲದಲ್ಲಿ ನಾವು ಇದು ನಂಬಲ್ಲ, ಇದು ಮಾಡಲ್ಲ, ನಾವು ಯಾವ್ದೋ ದಾನ ಮಾಡ್ಬಿಡ್ತೀವಿ, ಎಲ್ಲೋ ಇನ್ನೇನೋ ಕೊಟ್ಬಿಡ್ತೀವಿ ಅವ್ರ ಹೆಸರಲ್ಲಿ ಅನ್ನೋದಕ್ಕಿಂತ ಅಮಾವಾಸ್ಯೆ ಬಂದಾಗ, ಪಿತೃಪಕ್ಷಗಳು ಬಂದಾಗ ಅಥವಾ ಅವರು ತೀರಿ ಹೋದ ತಿಥಿಗಳಲ್ಲಿ ಶ್ರಾದ್ದ ಮಾಡೋದು, ತರ್ಪಣ ನೀಡೋದು, ಪಿಂಡದಾನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದನ್ನು ಪ್ರತಿ ಒಂದು ಕುಟುಂಬದಲ್ಲಿ ಪ್ರತಿಯೊಬ್ಬರು ಸಹ ಅವರವರ ಸಂಪ್ರದಾಯದ ಪ್ರಕಾರ ಮಾಡಬಹುದು, ಮಾಡ್ಲೇಬೇಕಾಗಿರ್ತಕ್ಕಂಥ ಕರ್ತವ್ಯ ಆಗಿರುತ್ತೆ. ಈ ಕೆಲವೊಬ್ರು ಮರ್ತೋಗ್ಬಿಟ್ಟಿರ್ತಾರೆ, ಅವರ ತಿಥಿನ ಯಾವ ತಿಥಿಗಳಲ್ಲಿ ತೀರ್ಕೊಂಡಿರ್ತಾರೆ, ಯಾವ ವರ್ಷದಲ್ಲಿ ತೀರ್ಕೊಂಡು ಹೋಗ್ತಾರೆ ಗೊತ್ತಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಈ ಪಿತೃಪಕ್ಷ ಅನ್ನೋದು ಬರುತ್ತೆ. ಭಾದ್ರಪದ ಮಾಸದ ಪೌರ್ಣಮಿಯಿಂದ ಅಮಾವಾಸ್ಯೆಯವರೆಗೂ 15 ದಿನ ಪಿತೃಪಕ್ಷ ಅಂತ ಬರುತ್ತೆ. ಅಂದ್ರೆ ಗಣೇಶ ಹಬ್ಬ ಆದ ಮೇಲೆ, ಅನಂತ ಚತುರ್ದಶಿ ಆದ್ಮೇಲೆ ಬರ್ತಕ್ಕಂತಹ ಹುಣ್ಣಿಮೆ, ಅಲ್ಲಿಂದ ಪಿತೃಪಕ್ಷ ಶುರು ಆಗಿ ಮುಂದೆ ಬರ್ತಕ್ಕಂಥ ದಸರಾ ಅಮಾವಾಸ್ಯೆ ಅಂತ ನಾವ್ ಹೇಳ್ತೀವಿ. ಅಂದ್ರೆ ಮಹಾಲಯ ಅಮಾವಾಸ್ಯೆ, ದಸರಾ ಹಬ್ಬ ಬರೋಕ್ಕಿಂತ ಮುಂಚೆ ಮಹಾಲಯ ಅಮಾವಾಸ್ಯೆ ಬರುತ್ತೆ. ಅಲ್ಲಿಯವರೆಗೂ 15 ದಿನ ಶ್ರಾದ್ದ ಕರ್ಮಗಳನ್ನ ಮಾಡ್ಬೇಕು, ಪಿಂಡದಾನ ಮಾಡ್ಬೇಕು, ತರ್ಪಣ ಬಿಡ್ಬೇಕು. ಅಮಾವಾಸ್ಯೆಗಳಲ್ಲೂ ಇದನ್ನ ಮಾಡ್ಕೊಳ್ಬೇಕು. ಮಹಾಲಯ ಅಮಾವಾಸ್ಯೆ ಅನ್ನೋದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ 15 ದಿನದಲ್ಲಿ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಅಮಾವಾಸ್ಯೆ ದಿನ ಮಾಡ್ಕೊಳ್ಬೇಕು. ಈ 15 ದಿನದಲ್ಲಿ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಈ ಸಂದರ್ಭದಲ್ಲಿ ಪಿತೃಗಳಿಗೆ ಮಾತ್ರ ಮೀಸಲಾಗಿರ್ತಕ್ಕಂತಹ ದಿನಗಳು. ಇಲ್ಲಿ ನಮಗೆ ಗರುಡ ಪುರಾಣದಲ್ಲಿ ಸಾಕಷ್ಟು ವಿಚಾರಗಳು ಸಿಗುತ್ತೆ, ಶಾಸ್ತ್ರಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇರುತ್ತೆ. ನಮ್ಮ ಹಿರಿಯರೆಲ್ಲರೂ ಇದನ್ನ ಪಾಲಿಸ್ಕೊಂಡು ಬಂದಿರ್ತಾರೆ. ಎಷ್ಟೋ ಜನ ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ, ಸಂಕ್ರಾಂತಿ ಹಬ್ಬದಲ್ಲಿ ಮಾಡ್ತಾರೆ, ದೀಪಾವಳಿನಲ್ಲಿ ಮಾಡ್ತಾರೆ, ದಸರಾ ಹಬ್ಬದಲ್ಲಿ ಮಾಡ್ತಾರೆ. ಇನ್ನು ಎಷ್ಟೋ ಜನ ಈ 15 ದಿನ ಪಿತೃಪಕ್ಷದಲ್ಲಿ ಶ್ರಾದ್ದ ಮತ್ತು ಪಿತೃ ಕಾರ್ಯಗಳನ್ನ ಮಾಡ್ತಾರೆ. ಹಾಗಾಗಿ ಇದು ಶ್ರೇಷ್ಠವಾದ ದಿನಗಳಾಗಿರುತ್ತೆ. ಯಾಕಂದ್ರೆ ಪಿತೃಲೋಕಗಳಿಂದ ಪಿತೃಗಳೆಲ್ಲರೂ ಸಹ ತಮ್ಮ ಕುಟುಂಬದ ಸದಸ್ಯರನ್ನ ಭೇಟಿ ಆಗೋದಕ್ಕೆ, ತಮ್ಮ ವಂಶ ಹೇಗೆ ಬೆಳೀತಾ ಇದೆ, ಹೇಗೆ ಇದೆ ಅಂತ ನೋಡೋದಕ್ಕೆ ಆ ಕುಟುಂಬಗಳ ಹತ್ರ, ಆ ಮನೆಗಳ ಹತ್ರ ಅವ್ರು ಬರ್ತಾರೆ. ಎಷ್ಟೋ ಜನಕ್ಕೆ ತುಂಬಾ ಕಷ್ಟಗಳಿರುತ್ತೆ, ಪಿತೃದೋಷ ಇರುತ್ತೆ. ಜಾತಕದಲ್ಲಿ ಪರಿಶೀಲನೆ ಮಾಡಿದ್ರೆ ಇದು ಗೊತ್ತಾಗ್ತಾ ಇರುತ್ತೆ. ಪಿತೃದೋಷ ನಿವಾರಣೆಗೋಸ್ಕರ ಏನೇನೋ ಪರಿಹಾರಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಸರಳವಾಗಿ ಪರಿಹಾರವನ್ನ ಕೊಡ್ತಾ ಇದೀವಿ. ಇದನ್ನ ಮಾಡ್ಕೊಳ್ಳಿ. ಪಿತೃಗಳು ಆ 15 ದಿನದಲ್ಲಿ ಎಲ್ಲರ ಮನೆಗಳ ಹತ್ರ ಸಹ ಬಂದು ಭೇಟಿ ಕೊಟ್ಟು ನಮಗೋಸ್ಕರ ಇವ್ರು ಏನ್ ಮಾಡ್ತಾ ಇದಾರೆ, ನಮ್ಮನ್ನ ನೆನೆಸ್ತಾ ಇದಾರ ಇಲ್ವಾ, ನಾವು ಬಿಟ್ಟು ಹೋದಂತಹ ಸಂಸ್ಕಾರ ಇರ್ಬೋದು, ಆಸ್ತಿ ಇರ್ಬೋದು, ಇನ್ನೊಂದಿರ್ಬೋದು, ಎಲ್ಲವನ್ನ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದಾರಾ ಅಥವಾ ಇವ್ರು ಏನಾದ್ರು ಹುಚ್ಚುಚ್ಚಾಗಿ ಆಡ್ತಾ ಇದಾರ ಅಂತ ಎಲ್ಲವನ್ನ ನೋಡ್ಕೊಳ್ತಾರೆ. ಜೊತೆಗೆ ಇವರನ್ನ ನೆನೆಸಿ ಕೃತಜ್ಞತೆಯನ್ನ ಸೂಚಿಸೋದು, ಧನ್ಯವಾದಗಳನ್ನ ಹೇಳೋದು, ತಪ್ಪು ಮಾಡದೆ ಕ್ಷಮೆಯನ್ನ ಕೇಳ್ತಕ್ಕಂಥದ್ದು ಈ ಸಂದರ್ಭಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಪಿತೃಗಳಿಗೆ ನಾವು ತೋರಿಸ್ತಕ್ಕಂಥ ಗೌರವ ಬದುಕಿರುವಾಗ್ಲೇ ಎಲ್ಲವನ್ನ ಮಾಡ್ಬೇಕು ಒಳ್ಳೇದನ್ನ. ಹೋದ ನಂತರವೂ ಸಹ ಅವರು ಹೇಳಿಕೊಟ್ಟಂತಹ ಒಳ್ಳೆ ವಿಚಾರಗಳನ್ನ, ಅವರು ರೂಢಿಸ್ಕೊಂಡು ಹೋದಂತಹ ಪದ್ಧತಿಗಳನ್ನ ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗ್ಬೇಕು. ಅದನ್ನ ಗೌರವಿಸಬೇಕು. ಬರ್ತಕ್ಕಂಥ ಇರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು. ಮನೆಯಲ್ಲಿ ಸಂಸಾರದಲ್ಲಿ ತುಂಬಾ ಕಲಹ ಇರೋದಾಗ್ಲಿ, ಮನೆಯಲ್ಲಿ ಏಳಿಗೆ ಆಗದೆ ಇರೋದು, ಹಾಗೆ ಆಸ್ತಿ ಪಾಲಾಗದೆ ಇರ್ತಕ್ಕಂಥದ್ದು, ಕೆಲಸಗಳು ಸರಿಯಾಗಿ ಸಿಗದೆ ಇರ್ತಕ್ಕಂಥದ್ದು, ದಾಂಪತ್ಯದಲ್ಲಿ ಕಲಹಗಳು ಇರ್ತಕ್ಕಂಥದ್ದು, ಮಕ್ಕಳಲ್ಲಿ ಅಭಿವೃದ್ಧಿ ಇಲ್ಲದೆ ಓದಿನಲ್ಲಿ ಕುಂಠಿತ ಆಗ್ತಕ್ಕಂಥದ್ದು, ಎಷ್ಟೊಂದು ದುಷ್ಪರಿಣಾಮಗಳು ಉಂಟಾಗ್ತಾ ಇರುತ್ತೆ. ಅದೆಲ್ಲದಕ್ಕೂ ಪಿತೃದೋಷ ಕಾರಣ ಅಂತಂದ್ರೆ ಬೇರೆ ಬೇರೆ ಕಾರಣ ಇರುತ್ತೆ. ಪಿತೃದೋಷನೂ ಒಂದು ಕಾರಣ ಇರುತ್ತೆ. ಹಾಗಾಗಿ ಈ ಕರ್ಮಗಳನ್ನು ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಸರಳವಾಗಿ ಈ ಮಂತ್ರವನ್ನ ಹೇಳ್ಕೊಳ್ಬೇಕಾಗುತ್ತೆ. ಮಂತ್ರವನ್ನ ಹೇಳಿದ್ದೆ ಆದ್ರೆ ಎಂತಹ ದೋಷಗಳಿದ್ರು ಸಹ ಪಿತೃಗಳನ್ನ ನೆನೆಸಿ ಅವರನ್ನ ಕ್ಷಮೆ ಕೇಳೋದ್ರಿಂದ ಅವರೇ ಎಲ್ಲವೂ ಸಹ ನಮಗೆ ಅವರೇ ದೇವರು ಅಂತ ಭಾವಿಸಿ ಈ ಶ್ಲೋಕವನ್ನ ಹೇಳಿ ಅವರಲ್ಲಿ ಕ್ಷಮೆಯನ್ನ ಕೇಳಿದಾಗ ಇರ್ತಕ್ಕಂಥ ಎಲ್ಲ ದೋಷಗಳು ದೂರ ಆಗುತ್ತೆ. ಅದಕ್ಕೆ ದೊಡ್ಡದಾಗಿ ಪರಿಹಾರ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಎಷ್ಟೋ ಜನ ಮಾಡಿ ಮಾಡಿ ಸೋತೋಗಿರ್ತಾರೆ. ಮನೆಯಲ್ಲೇ ಕುತ್ಕೊಂಡು ಈ ಸ್ತೋತ್ರವನ್ನ ಹೇಳಿ ಇದನ್ನ ಮಾಡ್ಕೊಳ್ಬೋದು. ಈ ಸ್ತೋತ್ರವನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ, ಅದನ್ನ ಕಲ್ತ್ಕೊಂಡು ಅದನ್ನ ಪ್ರತಿದಿನ ಹೇಳುವಂತ ಪ್ರಯತ್ನವನ್ನ ಮಾಡಿ ಅದ್ಭುತವಾದ ಫಲವನ್ನ ಪಡಿಬಹುದು. ಇನ್ನು ಈ ಒಂದು ದಿನ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಪ್ರತಿಯೊಬ್ಬರು ಸಹ ಕಾಗೆಗಳಿಗೆ ಅನ್ನವನ್ನ ಇಡ್ತಕ್ಕಂಥದ್ದು, ನೀರನ್ನ ಇಡ್ತಕ್ಕಂಥದ್ದು, ಕಾಂಪೌಂಡ್ ಮೇಲೆ ಅಥವಾ ಟೆರೆಸ್ ಮೇಲೆ ಅಥವಾ ಯಾವ್ದಾದ್ರು ಮರಗಳ ಹತ್ರ ಇದನ್ನ ಇಡೋದ್ರಿಂದ ಪಿತೃಗಳು ಅದನ್ನ ಸೇವನೆ ಮಾಡ್ತಾರೆ, ಸಂತೃಪ್ತರಾಗ್ತಾರೆ. ಪ್ರತಿಯೊಬ್ಬರು ಈ 15 ದಿನ ತಪ್ಪದೆ ಮಾಡಿದಾಗ ಪಿತೃದೋಷ ಅನ್ನೋದು ನಿವಾರಣೆ ಆಗುತ್ತೆ. ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ತಾವು ಏನೂ ಆಹಾರವನ್ನು ಸ್ವೀಕಾರ ಮಾಡದೆ ಮಾಡಿದಂತಹ ಆಹಾರವನ್ನ ಮೊದಲಿಗೆ ಕಾಗೆಗಳಿಗೆ ಇಡ್ಬೇಕಾಗುತ್ತೆ. ಪಕ್ಷಿಗಳು, ಇರುವೆಗಳು, ಕಾಗೆಗಳು ಯಾವ್ದಾದ್ರೂ ಒಂದು ತಿನ್ನಬೇಕಾಗುತ್ತೆ. ಅದನ್ನ ಪ್ರತಿದಿನ ಇಟ್ಟು ಅಭ್ಯಾಸ ಮಾಡಿ ಇದನ್ನ ಜೀವನ ಪರ್ಯಂತವನ್ನು ಮಾಡಿ, ಯಾವುದೇ ರೀತಿಯ ಪಿತೃದೋಷ ಇರೋದಿಲ್ಲ. ಹಾಗೆ ಮನೇಲಿರ್ತಕ್ಕಂಥ ಹಿರಿಯರನ್ನ ಆದರದಿಂದ, ಪ್ರೀತಿಯಿಂದ, ಅವ್ರಿಗೆ ಯಾವುದೇ ರೀತಿ ನೋವು ಕೊಡದೆ ಇರೋ ರೀತಿನಲ್ಲಿ ನೋಡ್ಕೊಂಡು, ಇದುವರೆಗೂ ಕೊಟ್ಟಿರ್ತಕ್ಕಂತಹ ಕಾಟಕ್ಕೋ ನೋವಿಗೆ ಹಿಂಸೆಗೋ ನೋವನ್ನ ಅನುಭವಿಸ್ತಾ ಇರ್ತಾರೆ. ಮತ್ತೆ ಇರೋರ್ಗೂ ಸಹ ಆ ತರದ ಸಂಕಷ್ಟಗಳನ್ನ ತಂದು ಒಡ್ಡೋದು ಬೇಡ, ಅವರನ್ನಾದ್ರೂ ಗೌರವಿಸ್ಬೇಕು. ಮಾಡಿದಂತಹ ತಪ್ಪಿಗೆ ಕ್ಷಮೆಯನ್ನ ಕೇಳ್ಕೊಳ್ಬೇಕಾಗುತ್ತೆ. ಇನ್ನು ಈ ದಿನ ಪಿತೃಗಳೆಲ್ಲರೂ ಮನೆ ಹತ್ರ ಬರೋದ್ರಿಂದ ನಮಗೆ ಇಂತಹ ಒಂದು ತೊಂದರೆಗಳಿದೆ, ಅದನ್ನ ನಿವಾರಣೆ ಮಾಡಿ ನಮ್ಮನ್ನ ಕ್ಷಮಿಸಿ, ನಮ್ಮಿಂದ ಏನಾದ್ರೂ ದೋಷಗಳು ಉಂಟಾಗಿದ್ರೆ, ನಾವು ತಪ್ಪು ಮಾಡ್ತಾ ಇದ್ರೆ ನಮ್ಮ ಮೇಲೆ ಕರುಣೆ ಮಾಡಿ ನಮ್ಮನ್ನ ಕ್ಷಮಿಸಿ, ನಮಗೆ ಒಳ್ಳೇದು ಆಗೋ ರೀತಿನಲ್ಲಿ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಬೇಕಾಗುತ್ತೆ.
ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತೆಂದು ಯಾವತ್ತೂ ಆ ತಪ್ಪುಗಳನ್ನ ಮಾಡದೇ ಇರೋ ರೀತಿನಲ್ಲಿ ಯಾವ್ದಾದ್ರು ಆ ಮನೆಯಲ್ಲಿ ಕಾರ್ಯಗಳು ಮಾಡದೆ ನಿಂತೋಗಿದ್ರೆ ಅದನ್ನ ಮಾಡಿ ನಾವು ಸರಿ ಮಾಡ್ಕೊಳ್ತೀವಿ ಅನ್ನೋ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಅವರಲ್ಲಿ ಕ್ಷಮೆಯನ್ನ ಕೇಳ್ಕೊಳ್ಬೇಕಾಗುತ್ತೆ. ಇನ್ನು ಪ್ರತಿದಿನ ಮಡಕೆನಲ್ಲಿ ನೀರಿಟ್ಟು ಅದರಲ್ಲಿ ದರ್ಬೆಯನ್ನ ಹಾಕಿ ಅದನ್ನ ಪಿತೃ ದೇವತೆಗಳಿಗೆ ಅರ್ಪಣೆ ಮಾಡ್ತಿದ್ದೀವಿ ಅಂತ ಭಾವಿಸಿ ಅದನ್ನ 15 ದಿನನೂ ಅದರಲ್ಲಿ ನೀರನ್ನ ಇಟ್ಟು, ಅಂದ್ರೆ ಪ್ರತಿದಿನ ಬದಲಾಯಿಸ್ತಾ ಇರ್ಬೇಕು. ಅದನ್ನ ಗಿಡಕ್ಕೆ ಹಾಕ್ಬೇಕಾಗುತ್ತೆ. ಪ್ರತಿದಿನ ಈ ರೀತಿ ಮಾಡಿ 15 ದಿನ ಆ ನೀರನ್ನು ಯಾವ್ದಾದ್ರು ಗಿಡದ ಬಳಿ ಆ ಪಾತ್ರೆಯ ಸಮೇತ, ಮಣ್ಣಿನ ಮಡಕೆಯ ಸಮೇತ ಅದನ್ನ ಇಟ್ಬಿಡ್ಬೇಕು. ಅಲ್ಲಿ ಪ್ರಾಣಿಗಳು ಆ ನೀರನ್ನ ಸೇವನೆ ಮಾಡುತ್ತೆ. ಹೀಗೆ ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಬ್ರಾಹ್ಮಣರಿಗೆ ಭೋಜನವನ್ನ ಮಾಡಿಸೋದು ತುಂಬಾ ಮುಖ್ಯವಾಗಿರುತ್ತೆ. ಜೊತೆಗೆ ಸ್ವಯಂ ಪಾಕವನ್ನು ಕೊಡ್ಬೋದು. ಬ್ರಾಹ್ಮಣ ಭೋಜನ ಮಾಡ್ಸಕ್ಕೆ ಆಗದೆ ಇರೋರು, ಆ ಪದ್ಧತಿ ಇಲ್ಲದೆ ಇರೋರು ಸ್ವಯಂ ಪಾಕವನ್ನ ಕೊಡ್ಬೇಕು. ಅಮಾವಾಸ್ಯೆಯ ದಿನ, ಮಹಾಲಯ ಅಮಾವಾಸ್ಯೆ ದಿನ ಇದನ್ನ, ಅಥವಾ ಈ 15 ದಿನದಲ್ಲಿ ಯಾವ್ದಾದ್ರೂ ಒಂದು ದಿನ ಭೋಜನವನ್ನ ಮಾಡಿಸಿ, ಇಲ್ಲ ಸ್ವಯಂ ಪಾಕವನ್ನ ಕೊಡಿ. ಈ ರೀತಿ ಮಾಡೋದ್ರಿಂದ ಇರ್ತಕ್ಕಂಥ ಎಲ್ಲ ಪಿತೃದೋಷಗಳು ನಿವಾರಣೆ ಆಗುತ್ತೆ. ಇದೆಲ್ಲವೂ ಸಹ ಸರಳವಾದ ಉಪಾಯಗಳು. ಮುಖ್ಯವಾಗಿ ಪ್ರಾಣಿಗಳಿಗೆ ಅವರ ಹೆಸರಲ್ಲಿ ಆಹಾರವನ್ನು ಕೊಡ್ತಕ್ಕಂಥದ್ದು, ಅಗತ್ಯ ಇರ್ತಕ್ಕಂಥವ್ರಿಗೆ ಛತ್ರಿಯನ್ನ, ಚಪ್ಪಲಿಯನ್ನ, ಹಾಗೆ ಬೆಡ್ಶೀಟ್ ಅನ್ನ ದಾನ ಮಾಡ್ತಕ್ಕಂಥದ್ದು. ಇದನ್ನು ಮಾಡಿದ್ದೇ ಆದ್ರೆ ಪಿತೃಗಳ ಒಂದು ಲೋಕದಲ್ಲಿರ್ತಕ್ಕಂಥ ಅವರು ಏನಾದ್ರೂ ಕಷ್ಟಗಳನ್ನ ಅನುಭವಿಸ್ತಾ ಇದ್ರೆ ಆ ಕಷ್ಟಗಳು ಅವ್ರಿಗೂ ನಿವಾರಣೆ ಆಗುತ್ತೆ. ಹಾಗೆ ದಾನ ಮಾಡಿದ್ರಿಂದ ಪಿತೃಗಳ ಆಶೀರ್ವಾದ ಸಿಕ್ಕಿ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ, ಪಿತೃದೋಷ ನಿವಾರಣೆ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಆಹಾರ ದಾನ ಮಾಡೋದು, ಹಾಗೆ ಪ್ರಾಣಿಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ನೀರನ್ನ ಕೊಡ್ತಕ್ಕಂಥದ್ದು, ಛತ್ರಿ, ಬೆಡ್ಶೀಟು, ಬಟ್ಟೆ ಮತ್ತೆ ಚಪ್ಪಲಿಯನ್ನ ಇದನ್ನ ಮಾಡ್ತಕ್ಕಂಥದ್ದು. ಹಾಗೆ ಹಸುವಿಗೆ ಬಾಳೆಹಣ್ಣು, ಹುಲ್ಲು, ಬೆಲ್ಲ, ಅಕ್ಕಿಯನ್ನ ಕೊಡ್ತಕ್ಕಂಥದ್ದು. ಕಪ್ಪು ನಾಯಿಗಳಿಗೆ, ಕಪ್ಪು ಹಸುಗಳಿಗೆ ಇದನ್ನ ಮಾಡ್ತಾ ಬಂದಾಗ ಪಿತೃದೋಷ ಅನ್ನೋದು ನಿವಾರಣೆ ಆಗುತ್ತೆ. ಇದೆಲ್ಲದರಲ್ಲೂ ಪಿತೃಗಳ ಆಶೀರ್ವಾದ ಇರುತ್ತೆ. ಇರುವಾಗ ಚೆನ್ನಾಗಿ ನೋಡ್ಕೊಳ್ಬೇಕು. ಹೋದ ನಂತರವೂ ಸಹ ಕಾರ್ಯಗಳನ್ನು ಸರಿಯಾಗಿ ಮಾಡ್ಕೊಳ್ಬೇಕು. ದೋಷ ಇದ್ರೆ ಈ ರೀತಿ ಪರಿಹಾರ ಮಾಡ್ಕೊಳ್ಬೇಕು. ಇಷ್ಟರಲ್ಲೇ ಎಲ್ಲ ಪಿತೃದೋಷಗಳು ನಿವಾರಣೆ ಆಗುತ್ತೆ. ಇದನ್ನು ನಿರಂತರವಾಗಿ ಮಾಡ್ತಾ ಬನ್ನಿ. ಮನೆಯಲ್ಲಿ ಯಾರಾದ್ರೂ ಅನಾರೋಗ್ಯ ಪೀಡಿತರಾಗಿದ್ರೆ ಅವರ ಹೆಸರಿನಲ್ಲಿ ಔಷಧಿಯನ್ನ ದಾನ ಮಾಡಿದಾಗ ಪಿತೃದೋಷಗಳಿದ್ರೆ ಆ ಪಿತೃದೋಷ ಉಂಟಾಗಿ ಅನಾರೋಗ್ಯ ಉಂಟಾಗಿದ್ರೆ ಅದು ನಿವಾರಣೆ ಆಗುತ್ತೆ. ಅನಾರೋಗ್ಯ ಇರ್ತಕ್ಕಂಥವ್ರನ್ನ ಸರಿಯಾಗಿ ನೋಡ್ಕೊಳ್ಳೋದು ಒಂದು ಮುಖ್ಯವಾದ ಕೆಲಸ. ಎರಡನೇದು, ಅವರು ಚೆನ್ನಾಗ್ ಆಗ್ಬೇಕು, ಎಷ್ಟೇ ಖರ್ಚು ಮಾಡಿದ್ರು ಆರೋಗ್ಯ ಅನ್ನೋದು ಸರಿ ಹೋಗ್ತಾ ಇಲ್ಲ ಅನ್ನೋದಾದ್ರೆ ಅವರ ಹೆಸರಲ್ಲಿ ಅಗತ್ಯ ಇರೋರಿಗೆ ಔಷಧಿಯನ್ನ ಕೊಡ್ಸೋದು, ಮಾತ್ರೆಗಳನ್ನ ಕೊಡ್ಸ್ತಕ್ಕಂಥದ್ದು, ಅದು ಅವ್ರಿಗೆ ಸ್ವಲ್ಪ ದುಡ್ಡನ್ನ ಕೊಡತಕ್ಕಂಥದ್ದು ಮಾಡಿದ್ದೆ ಆದ್ರೆ ಅನಾರೋಗ್ಯ ಅನ್ನೋದು ಕಡಿಮೆ ಆಗುತ್ತೆ. ಎಲ್ಲೋ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ಈ ರೀತಿ ಮಾಡಿ ನೋಡಿ, ಖಂಡಿತ ಆರೋಗ್ಯವಂತರಾಗಿ ಅವ್ರಿರ್ತಾರೆ. ಇಂತಹ ಸರಳವಾದ ವಿಚಾರಗಳನ್ನ ತಿಳ್ಕೊಂಡು ಪಿತೃ ದೋಷವನ್ನ ನಿವಾರಣೆ ಮಾಡ್ಕೊಂಡು ಪಿತೃಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ.